ಜಾಲಿಗಿಡ ಇದು ಮನುಷ್ಯರಿಗೂ ಹಾಗೂ ಪ್ರಾಣಿಗಳಿಗೂ ಉಪಯೋಗವಿದೆ.
ಎಲೆ ಗಿಡ ಕಾಣವಲ್ದಲ್ಲ.
ಅದು ಹೇಗೆಂದರೆ ಮನುಷ್ಯರಿಗೆ ಕಟ್ಟಿಗೆಯ ರೂಪದಲ್ಲಿ ಇದು ಉಪಯೋಗ ಆಗುತ್ತದೆ. ಅದೇ ರೀತಿ ಇವುಗಳಿಗೆ ಜಾಲಿಕಾಯಿ ಎನ್ನುತ್ತಾರೆ. ಇವುಗಳನ್ನು ಟಗರು ತಿನ್ನುತ್ತವೆ. ಒಣಗಿದ ಮೇಲೆ ತುಂಬಾ ರುಚಿಕರವಾಗಿರುತ್ತವೆ ಟಗರುಗಳು. ಯಾರು ಸಹ ಇದಕ್ಕೆ ನೀರು ಹಾಗೂ ಗೊಬ್ಬರ ಏನೇನು ಹಾಕುವುದಿಲ್ಲ. ಪ್ರಕೃತಿಯಲ್ಲಿಯೇ ಬೆಳೆಯುತ್ತದೆ. ಹಲವಾರು ಜನರು ಇದನ್ನು ಉಪಯೋಗಿಸುತ್ತಾರೆ ಕಟ್ಟಿಗೆಯ ರೂಪದಲ್ಲಿ. ಇವು ಮುಳ್ಳಾಗಿರುತ್ತವೆ. ಹಳ್ಳಿ ಜನಗಳಿಗೆ ಇವು ಪರಿಚಿತವಾಗಿರುತ್ತವೆ. ಏಕೆಂದರೆ ಅವರ ಕಾಲಿಗೆ ಚುಚ್ಚಿರುತ್ತದೆ. ಇದರ ಮುಳ್ಳುಗಳು ತುಂಬಾ ಚೂಪಾಗಿರುತ್ತವೆ.
ಒಂದೈತಿ.
ನೋಡಿ.
ಅದೋಡು ದೂರದ ಇದಾದ. ಸಾಕ್ ಬಾವ, ಕಾಲ್ ಸುಡಕತ್ತ ಬನ್ನ.
ನೋಡಿ, ಒಣಗಿದ ಮೇಲೆ ಈ ರೀತಿ ಆಗುತ್ತವೆ ಇವು. ಇವುಗಳನ್ನು ಟಗರು ಮರಿ ತಿನ್ನುತ್ತವೆ.